ಫಿಲ್ಮಿ ಬೀಟ್ಗೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. Kiccha Sudeep ಹೇರ್ ಸ್ಟೈಲ್ ಹಿಂದಿರೋ ಸೀಕ್ರೆಟ್ ರಿವೀಲ್ ಮಾಡಿದ್ರು Jogi Prem. ಎಸ್, ಹೆಬ್ಬುಲಿ ಚಿತ್ರ ಬಿಡುಗಡೆಗೂ ಮುನ್ನವೇ ಸದ್ದು ಮಾಡ್ತಾ ಇದೆ. ವಿಭಿನ್ನ ಶೈಲಿಯಿಂದಾಗಿ ಈ ಚಿತ್ರ ಸಾಕಷ್ಟು ಸುದ್ದಿಯಲ್ಲಿದೆ. ಪ್ರಮುಖವಾಗಿ ಯುವಜನರ ಗಮನ ಸೆಳೆದಿರೋ Sudeep ಅವರ ವಿಭಿನ್ನ ಹೇರ್ ಸ್ಟೈಲ್ನಿಂದಾಗಿ ಇದುವೇ ಹೆಬ್ಬುಲಿ ಪರವಾಗಿ ಹವಾ ಸೃಷ್ಟಿಯಾಗಲು ಕಾರಣ ಎಂತಿದ್ದಾರೆ Sandalwood ನ ವಿಶ್ಲೇಷಕರು. Kiccha Sudeep ಅವರು ಅಭಿನಯಿಸಿರೋ ಎಲ್ಲ ಸಿನಿಮಾಗಳಲ್ಲಿಯೂ ಒಂದು ವಿಶೇಷತೆ ಅಂದ್ರೆ ಅವರ ವಿಭಿನ್ನ ಹೇರ್ ಸ್ಟೈಲ್. ಒಂದು ಸಿನಿಮಾದಲ್ಲಿ ಇದ್ದ ಹೇರ್ ಸ್ಟೈಲ್ ಮತ್ತೊಂದು ಸಿನಿಮಾದಲ್ಲಿ ಇರೋದಿಲ್ಲ. ಈವರೆಗೆ ನಟಿಸಿದ್ದ ಎಲ್ಲ ಸಿನಿಮಾಗಳ ಪೈಕಿ ಅವರ ಹೇರ್ ಸ್ಟೈಲ್ ಯಾವ ಚಿತ್ರದಲ್ಲೂ ಮತ್ತೆ ರಿಪೀಟ್ ಆಗೋದಿಲ್ವಂತೆ. ಇದೀಗ ಹೆಬ್ಬುಲಿ ಚಿತ್ರವೂ ಹಾಗೇನೆ. ವಿಭಿನ್ನ ಹೇರ್ ಸ್ಟೈಲ್, ವಿಶಿಷ್ಟ ಲುಕ್. ಪ್ರೇಮ್ ಆಕ್ಷನ್ ಕಟ್ ಹೇಳ್ತಿರೋ ವಿಲನ್ ಸಿನಿಮಾದಲ್ಲಿ Sudeep ಅವರಿಗೆ ವಿಶಿಷ್ಟ ರೀತಿಯಲ್ಲಿ ಹೇರ್ ಸ್ಟೈಲ್ ಮಾಡಲಾಗಿದೆ ಅಂತೆ. ಈ ಸಿನಿಮಾದ ಫಸ್ಟ್ ಲುಕ್ ಶೂಟಿಂಗ್ ಸಂದರ್ಭದಲ್ಲಿ ಪ್ರೇಮ್ ಅವರು Kiccha Sudeep ಅವರ ಹೇರ್ ಸ್ಟೈಲ್ ರಹಸ್ಯವನ್ನ ಬಯಲು ಮಾಡಿದ್ದಾರೆ. Sudeep ಗೂ ಕೂಡ ತಾನು ಸಣ್ಣ ವಯಸ್ಸಿನ ಯುವಕನಂತೆ ಕಾಣುವ ಹಂಬಲವಿದೆ. ಹಾಗಾಗಿ ತಮ್ಮ ನಟನೆಗಿಂತಲೂ ಹೇರ್ ಸ್ಟೈಲ್ನ ಹಾಗೂ ಡ್ರೆಸ್ ಸೆನ್ಸ್ಗೆ ಹೆಚ್ಚಿನ ಮಹತ್ವ ನೀಡ್ತಾರಂತೆ. ಅಚ್ಚರಿ ಏನಪ್ಪಾ ಅಂದ್ರೆ ಅವರು ತಮ್ಮ ಹೇರ್ ಸ್ಟೈಲ್ಗಾಗಿ 5 ಗಂಟೆ ಟೈಮ್ನ ಮೀಸಲಿಡ್ತಾರಂತೆ. ಇನ್ನು ವಿಲನ್ ಸಿನಿಮಾದಲ್ಲಿ ನಟಿಸಿರೋ Sudeep ಅವರ ಹೊಸ ಫಂಕಿ ಹೇರ್ ಸ್ಟೈಲ್ ಕೂಡ ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಹೆಬ್ಬುಲಿ ಸಿನಿಮಾದಲ್ಲಿ Sudeep ಅವರ ಹೇರ್ ಸ್ಟೈಲ್ ಈಗಾಗಲೇ ಸಿಕ್ಕಾಪಟ್ಟೆ ಟ್ರೆಂಡ್ ಕ್ರಿಯೇಟ್ ಮಾಡಿದೆ. ಅಷ್ಟೇ ಅಲ್ಲದೆ ಅಭಿಮಾನಿಗಳನ್ನ ಸೆಳೆದಿದೆ. ಇನ್ನು Sudeep ಅವರು ವೆರೈಟಿ ವೆರೈಟಿ ಹೇರ್ ಸ್ಟೈಲ್ ಮಾಡೋಕೆ ಅವರ ಅಭಿಮಾನಿಗಳೇ ಕಾರಣ ಅಂತ ಹೇಳಿದ್ದಾರೆ. ಒಟ್ಟಾರೆ Sudeep ತಮ್ಮ ಸಿನಿಮಾಗೆ ಕತೆ, ಪಾತ್ರಗಳಷ್ಟೇ ಅಲ್ಲದೆ ತಮ್ಮ ಔಟ್ಲುಕ್ಗೂ ಸಾಕಷ್ಟು ಇಂಪಾರ್ಟೆಂಟ್ ಕೊಡ್ತಾರೆ ಅನ್ನೋದನ್ನ ಇಲ್ಲಿ ನೀವು ನೋಡಬಹುದು. ಸೊ ಮತ್ತಷ್ಟು Sandalwood ನ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ Filmibeat Kannada. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.